ವೀಕ್ಷಕರೇ, ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಾದಂತಹ ಎಲ್ಲ ಗ್ಯಾರಂಟಿಗಳು ನಾಳೆಯಿಂದನೇ ಬ್ಯಾನ್ ಆಗ್ತಾ ಇರುವಂತದ್ದು. ಸೊ ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಸೊ ಯಾರ್ಯಾರು ನಂಬೋದಿಲ್ಲ ಅಂತವರು ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ, because ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಏನು ನಿಮಗೆ ಹಣ ಬರ್ತಾ ಇತ್ತೋ ಅದು ಕೂಡ ಸ್ಟಾಪ್ ಆಗುತ್ತೆ, ಮತ್ತೆ ಗೃಹ ಜ್ಯೋತಿ ಇದು ಕೂಡ ನಿಮಗೆ ಸ್ಟಾಪ್ ಆಗುತ್ತೆ, ಮತ್ತೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ತಾ ಇತ್ತೋ ಅದು ಕೂಡ ನಿಮಗೆ ಸ್ಟಾಪ್ ಆಗುತ್ತೆ, ಮತ್ತೆ ಶಕ್ತಿ ಯೋಜನೆ ಕೂಡ ಸ್ಟಾಪ್ ಆಗುತ್ತೆ, ಮತ್ತೆ ಯುವ ನಿಧಿ ಅಂತೂ ಕೇಳಲಿಕ್ಕೆ ಹೋಗಬೇಡಿ. ಸೊ ಇಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರನೆಯ ಸಾಲಿನ ವಿದ್ಯಾರ್ಥಿಗಳಿಗೆ ಹಾಕ್ತೀವಿ ಅಂತ ಹೇಳಿದ್ರು, ಹಾಕೇ ಇಲ್ಲ. ಕೆಲವೊಬ್ಬರಿಗೆ ಹಾಕಿರಬಹುದು, ಸೊ ಅದು ಬಂದು ಬಂದೇ ಇಲ್ಲ. ಸೊ ಇವರು ಇವಿಷ್ಟು ಗ್ಯಾರಂಟಿಗಳನ್ನ ನಾಳೆಯಿಂದನೇ ಬ್ಯಾನ್ ಮಾಡ್ತಾ ಇರುವಂತದ್ದು ಒಂದು ಅಚ್ಚರಿಯ ಸಂಗತಿಯಾಗಿದೆ. ಸೊ ಇದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್. ಹೌದು ವೀಕ್ಷಕರೇ, Lok Sabha election result Lok Sabha election result ಅಲ್ಲಿ ಒಂದು ಅಚ್ಚರಿಯ ಒಂದು ಫಲಿತಾಂಶ ಬಂದಿರುವಂತದ್ದು. ಅಲ್ಲಿ ಬಂದ್ಬಿಟ್ಟು ನರೇಂದ್ರ ಮೋದಿ ಅವರೇ ಮತ್ತೊಮ್ಮೆ ಇಲ್ಲಿ ಪಿ ಎಂ ಆಗಿರುವಂತದ್ದು, ಪ್ರಧಾನಮಂತ್ರಿ ಆಗ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಾಗಿರುವಂತಹ ಈ ಗ್ಯಾರಂಟಿಗಳು ಬ್ಯಾನ್ ಆಗ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಈ ವಿಡಿಯೋನ ಕಂಪ್ಲೀಟ್ಲಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಸೊ ನಿಮಗೆ ಏನನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾನು ನಿಮಗೆ ಮತ್ತೊಮ್ಮೆ ಹೇಳ್ತೇನೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ವಾಚ್ ಮಾಡಿ. ಓಕೆ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಮತ್ತು ಇನ್ನಿತರ ಯೋಜನೆಗಳಾದಂತಹ ಈ ಪ್ರಮುಖ ಯೋಜನೆಗಳು ಯಾಕೆ ಬ್ಯಾನ್ ಆಗ್ತಾ ಇರುವ ಇದಾವೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಇವು ಬ್ಯಾನ್ ಆಗ್ತಾ ಇದಾವ ಇಲ್ಲವಾ, ಇದಕ್ಕೆ ಪ್ರೂಫ್ ಕೂಡ ಇದೆ. ಸೊ ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೋ ಮಾಡ್ತೇನೆ. ಸೊ ಬನ್ನಿ ವೀಕ್ಷಕರೇ ವೀಕ್ಷಕರೇ ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೇನೆ ವೀಕ್ಷಕರೇ. ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನ ನಾವು ನಮ್ಮ ಚಾನಲ್ನಲ್ಲಿ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತಲೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ ವೀಕ್ಷಕರೇ. ಹಾಗಾದ್ರೆ ಇಲ್ಲಿ ನಾನು ಇನ್ನೂ ಒಂದು ಚಿಕ್ಕ ರಿಕ್ವೆಸ್ಟ್ ಅನ್ನು ಕೇಳ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ತಪ್ಪದೆ ಮಾಡಿ ವೀಕ್ಷಕರೇ. ನೋಡಿ, ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ ವೀಕ್ಷಕರೇ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ನಾನು ಒಂದೇ ಒಂದು ಲೈಕನ್ನು ಬಯಸ್ತಾ ಇದ್ದೇನೆ. ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಇದೆ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನನ್ನ ಒಂದು ದಿನದ ಶ್ರಮವನ್ನು, ಒಂದು ದಿನದ ರಿಸರ್ಚನ್ನು ನಾನು ಈ ವಿಡಿಯೋದಲ್ಲಿ ಹಾಕಿದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಒಂದೇ ಒಂದು ಲೈಕ್ನಲ್ಲಿ ನಾನು ಅದನ್ನು ಮರಿತೇನೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಸೊ ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಇಲ್ಲಿ ಆರು ಸಾವಿರ ಲೈಕ್ ನಾನು ಕೇಳ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಮಾಡ್ಬೋದಾಗಿರುತ್ತೆ. ಓಕೆ, ನೀವೆಲ್ಲರೂ ಕೂಡ ಮಾಡಿದ್ರೆ ಖಂಡಿತ ಹಾಗೆ ಆಗುತ್ತೆ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ ವೀಕ್ಷಕರೇ, ಬನ್ನಿ. ಈ ಏನು ನಿಮಗೆ ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿಯನ್ನು ಕೊಟ್ಟಿತ್ತು. ಸೊ ಇದು ಟೋಟಲ್ ಆಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಸೊ ಐದು ಗ್ಯಾರಂಟಿಗಳನ್ನು ಇದೀಗ ನೇರವಾಗಿಯೇ ಬ್ಯಾನ್ ಮಾಡ್ತಾ ಇರುವಂಥದ್ದು. ಸೊ ಇದು ನಿಜಾನ ಏನಪ್ಪಾ ಇದು ಅಂತ ನೋಡಿದ್ರೆ ವೀಕ್ಷಕರೇ, ಹೌದು ನಿಜ. ಬಟ್ ಯಾವ ಗ್ಯಾರಂಟಿಗಳು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಅವಾಗ ನಿಮಗೆ ಒಂದು ಕನ್ಫರ್ಮೇಷನ್ ಅನ್ನೋದು ಸಿಗುತ್ತೆ. ಸೊ ಯಾವ ಯಾವ ಕಾಂಗ್ರೆಸ್ ಗ್ಯಾರಂಟಿಗಳು ಇಲ್ಲಿ ಬ್ಯಾನ್ ಆಗ್ತಾ ಇದಾವೆ ಅಂತ ತಿಳಿಸಿಕೊಡ್ತೇನೆ. ಸೊ ಕೊನೆ ತನಕ ನೋಡಬಹುದು. ಇಲ್ಲಿ ಕರ್ನಾಟಕದ ಪ್ರಗತಿಗೆ ನಮ್ಮ ಗ್ಯಾರಂಟಿ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಇಲ್ಲಿ ಟೋಟಲ್ ಆಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಸೊ ಈ ಐದು ಗ್ಯಾರಂಟಿಗಳು ಡೈರೆಕ್ಟ್ ಆಗಿ ಬ್ಯಾನ್ ಆಗಿದೆ. ಸೊ ಅವು ಯಾವ್ಯಾವು ಅಂತ ನಿಮಗೆ ಕೇಳಿದ್ರೆ ಕೆಲವೊಬ್ಬರಿಗೆ ಶಾಕ್ ಕೂಡ ಆಗ್ಬೋದು, ಕೆಲವೊಬ್ಬರಿಗೆ ಖುಷಿ ಕೂಡ ಆಗ್ಬೋದು, ಇನ್ನು ಕೆಲವೊಬ್ಬರಿಗೆ ಅಯ್ಯೋ ಕೈ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತಲೂ ಕೂಡ ಅನ್ಕೊಳ್ಬಹುದು. ಯಾಕಂತಂದ್ರೆ ಇಲ್ಲಿ ಎರಡುನೂರ ಇಪ್ಪತ್ತಕ್ಕೂ ಅಧಿಕ ಸೀಟ್ಗಳಿಂದನೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಗೆದ್ದಿದೆ. ಸೊ ಇದೊಂದು ಅಚ್ಚರಿಯ ಸಂಗತಿ ಕೂಡ ಆಗಿರುವಂಥದ್ದು. ಆದರೆ ಇಲ್ಲಿ ಬಹುಮತದಿಂದ ನರೇಂದ್ರ ಮೋದಿ ಅವರು ಗೆದ್ದಿರುವುದು ಇದು ಕೂಡ ಒಂದು ಅಚ್ಚರಿಯ ಅಂತ ಒಂದು ಸಂಗತಿ. ಇದು ಕೆಲವೊಬ್ಬರಿಗೆ ಇಷ್ಟ ಕೂಡ ಆಗ್ಬೋದು, ಕೆಲವೊಬ್ಬರಿಗೆ ಇನ್ನಿತರ ಕೆಲವೊಬ್ಬ ವ್ಯಕ್ತಿಗಳಿಗೆ ಇದು ಇಷ್ಟನೂ ಕೂಡ ಆಗದೇ ಇರಬಹುದು. ಸೊ ಇದು ಇದನ್ನೇ ನಾನು ಜಾಸ್ತಿ ಮಾತಾಡೋಲ್ಲ. ಇವಾಗ ಗ್ಯಾರಂಟಿಗಳು ಯಾವ್ಯಾವ ಬ್ಯಾನ್ ಆಗ್ತಾ ಇದಾವೆ ಅಂತ ನೋಡ್ತಾ ಹೋಗೋಣ ವೀಕ್ಷಕರೇ. ಮೊದಲನೆಯದಾಗಿ ಬಂದ್ಬಿಟ್ಟು ಕಾಂಗ್ರೆಸ್ ನಲ್ಲಿನ ಅತಿ ದೊಡ್ಡ ಗ್ಯಾರಂಟಿ ಆಗಿರುವಂತಹ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಇತ್ತೋ ಅದೇ ರೀತಿ ನಮ್ಮ ಭಾರತದಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ ಒಂದು ಗ್ಯಾರಂಟಿ ಇತ್ತು. ಈ ಮಹಾಲಕ್ಷ್ಮಿ ಗ್ಯಾರಂಟಿಯನ್ನು ಸಂಪೂರ್ಣವಾಗಿ ರದ್ದು ಮಾಡಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಯಾಕಂತಂದರೆ ನಾನು ತಿಳಿಸಿಕೊಡ್ತೇನೆ. ಸೊ ಇದ್ರ ಜೊತೆಗೆ ಮತ್ತೆ ಆರೋಗ್ಯ ಹಕ್ಕು ಅಂತ ಈ ಒಂದು ಯೋಜನೆಯನ್ನು ಕೂಡ ಬ್ಯಾನ್ ಮಾಡಿದೆ. ಇದು ಇಪ್ಪತ್ತೈದು ಲಕ್ಷ ರೂಪಾಯಿ ನೀವು ಈ ಯೋಜನೆಯ ಮುಖಾಂತರ ಪಡಿಬಹುದಾಗಿರೋ ಪಡಿಬಹುದಾಗಿತ್ತು. ಸೊ ಇದು ಕೂಡ ಇಲ್ಲಿ ಗೃಹ ಜ್ಯೋತಿ ಯಾವ ರೀತಿ ಇತ್ತೋ ಆ ರೀತಿ ಒಂದು ಯೋಜನೆ ಇದು ಅಂತಲೇ ಹೇಳ್ಬಹುದು. ಸೊ ಇವಾಗ ಇಲ್ಲಿ ಶ್ರಮಿಕ ನ್ಯಾಯ ಅಂತ ಹೇಳಲಾಗುತ್ತದೆ. ಇಲ್ಲಿ ನರೇಗಾ ಕೂಲಿ ಪ್ರತಿಯೊಬ್ಬರಿಗೂ ಕೂಡ ನಾಲ್ಕುನೂರು ರೂಪಾಯಿಯನ್ನು ಇವರು ನಿಗದಿ ಮಾಡಿದ್ರು. ಸೊ ಇದು ಕೂಡ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿದೆ. ಯಾವ ರೀತಿ ಅನ್ನಭಾಗ್ಯ ಯೋಜನೆ ಇತ್ತೋ ಸೊ ಅದೇ ರೀತಿಯೇ ಒಂದು ಇದು ಒಂದು ಯೋಜನೆ ಅಂತಲೇ ಹೇಳ್ಬೋದು ಭಾರತ ಸರ್ಕಾರದ್ದು. ಇದೀಗ ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆ ಯಾವ ರೀತಿ ನೋಡಿ ಅದೇ ರೀತಿ ಮಹಿಳಾ ನ್ಯಾಯ, ಈ ಮಹಿಳಾ ನ್ಯಾಯ ಅಂತ ಬಂದ್ಬಿಟ್ಟು ಇದು ಎಲ್ಲ ನೇಮಕಾತಿಯಲ್ಲಿ ಬಂದ್ಬಿಟ್ಟು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಡ್ತಿದ್ರಂತೆ. ಸೊ ಇದು ಕೂಡ ಡೈರೆಕ್ಟಾಗಿ ಬ್ಯಾನ್ ಆಗಿರುವಂಥದ್ದು. ಮತ್ತು ಯುವ ನಿಧಿ ಯಾವ ರೀತಿ ನೋಡಿ ವೀಕ್ಷಕರೇ, ಅದೇ ರೀತಿ ಯುವ ನ್ಯಾಯ ಯೋಜನೆ ಅಂತ ಬಂದ್ಬಿಟ್ಟು ಇದು ಒಂದು ವರ್ಷಕ್ಕೆ ನಿಮಗೆ ಒಂದು ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಿದ್ರು. ಮತ್ತು ನಿಮಗೆ ಇಲ್ಲಿ ಅದು ಕೋಚಿಂಗನ್ನು ಕೂಡ ಕಳಿಸ್ಕೊಡ್ತಿದ್ರಂತ. ಸೊ ಇದು ಕೂಡ ಬ್ಯಾನ್ ಆಗ್ತಾ ಇರುವಂಥದ್ದು. ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಾಗಿರುವಂತಹ ಮಹಾಲಕ್ಷ್ಮಿ ಯೋಜನೆ ಮತ್ತು ಆರೋಗ್ಯದ ಹಕ್ಕು ಯೋಜನೆ, ಶ್ರಮಿಕ ನ್ಯಾಯ ನರೇಗಾ ಕೂಲಿ ಯೋಜನೆ ಮತ್ತು ಮಹಿಳಾ ನ್ಯಾಯ ಎಲ್ಲ ನೇಮಕಾತಿಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಯೋಜನೆ ಮತ್ತು ಯುವ ನ್ಯಾಯ ಒಂದು ವರ್ಷಕ್ಕೆ ಒಂದು ಲಕ್ಷ ಶಿಷ್ಯ ವೇತನ, ಇವಿಷ್ಟು ಐದು ಗ್ಯಾರಂಟಿಗಳನ್ನು ಡೈರೆಕ್ಟ್ ಆಗಿ ಬ್ಯಾನ್ ಮಾಡಿರುವಂಥದ್ದು ಈಗ ನಮ್ಮ ಅಸ್ತಿತ್ವ ಅಸ್ತಿತ್ವದಲ್ಲಿ ಇರುವಂತಹ ಸರ್ಕಾರ. ಇಲ್ಲಿ ನೀವು ಎಲ್ಲರೂ ಕೂಡ ಅನ್ಕೋಬಹುದು, ಹಾಗಾದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಸರ್ಕಾರದ ಗ್ಯಾರಂಟಿಗಳೆಲ್ಲವೂ ಕೂಡ ಬ್ಯಾನ್ ಆಗ್ತಾ ಇದಾವ ಅಂತ. ಹೌದು ವೀಕ್ಷಕರೇ, ಇಲ್ಲಿ ಏನು ಸೆಂಟ್ರಲ್ ಗೌರ್ಮೆಂಟಿನ ಈ ಸರ್ಕಾರಗಳು ಮಾತ್ರ ಬ್ಯಾನ್ ಆಗ್ತಾ ಇರುವಂಥದ್ದು. ಸೊ ನಿಮಗೆ ಏನು ಖುಷಿ ವಿಚಾರ ಅಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವನಿಧಿ ಯೋಜನೆ, ಇವಿಷ್ಟು ಯೋಜನೆಗಳಿಗೆ ಇನ್ನೂ ಕೂಡ ಯಾವುದೇ ರೀತಿ ಒಂದು ಏನು ನಿಮಗೆ ನಾವು ಬ್ಯಾನ್ ಮಾಡ್ತೇವೆ ಅನ್ನುವಂತಹ ಒಂದು ಮಾತು ಎಲ್ಲೂ ಕೂಡ ಬಂದಿಲ್ಲ. ಸೊ ಇನ್ನೂ ಕೂಡ ಹನ್ನೊಂದನೆಯ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನರು ಹೇಳ್ತಾ ಇದ್ದೀರಾ. ಸೊ ನೋಡೋಣ, ಈ ಹನ್ನೊಂದನೆಯ ಕಂತಿನ ಹಣ ನಿಮಗೆ ಹಾಕ್ತಾರಾ ಅಥವಾ ಒಂದರಿಂದ ಹತ್ತನೆಯ ಕಂತಿನ ಹಣನೇ ನಿಮಗೆ ಕೊನೆಯ ಹಣ ಆಗಿರುತ್ತಾ? ಸೊ ಇವರು ಯಾವ ರೀತಿ ಈ ರೀತಿ ಮಾಡ್ತಾರೆ ಇದ್ರ ಬಗ್ಗೆ ನಾನು ಒಂದು ರಿಸರ್ಚ್ ಮಾಡ್ತೇನೆ. ಸೊ ಆ ವಿಡಿಯೋ ತುಂಬ ವಾಂಟೆಡ್ ಆಗಿರುತ್ತೆ. ಸೊ ನಾನು ಆ ವಿಡಿಯೋ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೇನೆ. ಯಾಕಂತಂದರೆ ಆ ವಿಡಿಯೋ ಬಗ್ಗೆ ಇನ್ನೂ ಕೂಡ ನಾನು ರಿಸರ್ಚನ್ನು ಮಾಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಆ ವಿಡಿಯೋನ ನೀವು ನೋಡಬಹುದು. ಸೊ ಇಲ್ಲಿ ನಾನು ನಿಮಗೆ ನೇರವಾಗಿ ಹೇಳಬೇಕು ಅಂತಂದ್ರೆ, ಸೊ ಇಲ್ಲಿ ರಾಹುಲ್ ಗಾಂಧಿ ಅವರು ತಿಳಿಸಿರುವಂತಹ ಇಲ್ಲಿ ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಬಂದ ನಂತರ ನಾವು ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಇಡೀ ಭಾರತದಲ್ಲಿ ಹೇಳಿದರು. ಸೊ ಅಂತಹ ಐದು ಗ್ಯಾರಂಟಿಗಳು ಮಾತ್ರನೇ ಇಲ್ಲಿ ಬ್ಯಾನ್ ಆಗಿರುವಂಥದ್ದು. ಇನ್ನು ಉಳಿದಿರುವಂತಹ ಈ ನಮ್ಮ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯನವರದು ಹಾಗೂ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರುವಂತಹ ಈ ಗ್ಯಾರಂಟಿಗಳು ಇನ್ನೂ ಕೂಡ ಅಸ್ತಿತ್ವದಲ್ಲಿ ಇದಾವೆ. ಸೊ ಇನ್ನೂ ಕೂಡ ಮುಂದುವರಿಯಲಿದ್ದಾವೆ. ಸೊ ಏನು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಇನ್ನೇನು ಇನ್ ಕೇಸ್ ಏನಾದರೂ ಎನಿ ಚೇಂಜಸ್ ಸ್ವಲ್ಪನೂ ಏನಾದರೂ ಚೇಂಜಸ್ ಮಾಡಿದ್ರು ಅಂತಂದರೆ ನಿಮಗೆ ಯಾವುದೇ ಒಂದು ಯೋಜನೆಯಲ್ಲಿ ಚೇಂಜಸ್ ಮಾಡಿದ್ರು ಕೂಡ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾನೆ ವೀಕ್ಷಕರೇ. ಸೊ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ, have A nice day. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ಅನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ, have A nice day.